ನಾನು ಯಾವಾಗಲೂ ಒಂದು ಲೈನ್ ನಾನು ಯಾವಾಗಲೂ ನೆನ್ಪಿಟ್ಕೊಳ್ತೀನಿ. ಆಡಿ ಮಾತಾಡ್ತಾರೆ ಕೆಲವರೆಲ್ಲ, ಅಂದರೆ ಕೆಲವ್ರದ್ದೆಲ್ಲ ಸಂಸ್ಕೃತ ಪದಗಳು ಬಂದ್ಬಿಡುತ್ತೆ, ಅಷ್ಟು ಕೆಟ್ಟದಾಗಿ ಮಾತಾಡ್ತಿರ್ತಾರೆ. ಅವ್ರು ಏನೇ ಹೇಗೆ ಮಾತಾಡಿದ್ರು ಕೂಡ ಅವ್ರ ಜೊತೆ ಎಲ್ಲ ಇಷ್ಟೊಂದು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅಲ್ಲ, ಒಬ್ಬರ ಜೊತೆ ಫೀಲಿಂಗ್ಸ್ ಶೇರ್ ಮಾಡ್ಕೊಳಕ್ಕಾಗಲ್ಲ. ಅದು ಯಾವ ಏನೋ ಹೇಳ್ತಾರಲ್ವ, ನನಗೆ ಎಷ್ಟು ಆಸ್ತಿ ಬಂದರೂ ಅದನ್ನು ಶೇರ್ ಮಾಡ್ಕೊಳ್ಳೋಕ್ಕೆ ಅಂದರೆ ನನ್ನ ಖುಷಿನ ವ್ಯಕ್ತಪಡ್ಸೋಕ್ಕೆ ನನ್ನ ಜೊತೆ ಯಾರೂ ಇಲ್ಲ ಅಂದರೆ ಬೆಂಕಿ ಬಿತ್ತು ಆ ಆಸ್ತಿಗೆ. ಈಗ ನಿಮ್ಮ ಮನೆಯಲ್ಲಿ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಹೇಗೆ ಅಂತ ನಿಮಗೆ ಮಾತ್ರ ಗೊತ್ತಿರುತ್ತೆ. ಅಂದರೆ ಅವ್ರ ಬಗ್ಗೆ ಪಾಸಿಟಿವ್ಸ್ ಆಗಿ ಹೇಳಿ, ನೀವು ಅವ್ರ ನೆಗೆಟಿವ್ನೇ ಹೈಲೈಟ್ ಮಾಡ್ತಾ ಇದ್ದರೆ ಅದರ ಅರ್ಥ ಏನು ಅಂದರೆ ಮಾತಾಡಲೇಬೇಡಿ ಅಂತ ಅಲ್ಲ. ಜಗಳ ಒಂದು ಫೈಯರ್ ಸ್ಟಾರ್ಟ್ ಆಗೋದೇ ಇದರಿಂದ, ಕರೆಕ್ಟಾ? ಒಂದು ವ್ಯಕ್ತಿಗೆ ನಾವು ರೆಸ್ಪೆಕ್ಟ್ ಅನ್ನೋದು ಕೊಟ್ಟಾಗ ನೋಡಿ, ಇಲ್ಲೊಂದು ವ್ಯಕ್ತಿ, ಇಲ್ಲೊಂದು ವ್ಯಕ್ತಿ. Hello my dear friends, welcome to today's vlog. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ. Welcome to middle class family vlogs. ಮತ್ತೊಂದು ಹೊಸ ವೀಡಿಯೋ ಜೊತೆ ನಾನು ಮುಂದೆ ಇದ್ದೀನಿ. ನನ್ನ ಪ್ರೀವಿಯಸ್ ವೀಡಿಯೋಗೆ ಇಷ್ಟು ಚೆನ್ನಾಗಿ ರೆಸ್ಪಾನ್ಸ್ ಬರುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ ಆ್ಯಕ್ಚುಲಿ. ಅಂದರೆ ತುಂಬ ಜನ ಕನೆಕ್ಟ್ ಆಗ್ತಾ ಇದ್ದೀರಾ. ಏನೇನು ಹೇಳ್ತಾ ಇರ್ತೀನಲ್ಲ ಆ ವರ್ಡ್ಸ್ಗೆ ಅವ್ರು ಏನು ಮಾಡ್ತಿದ್ದಾರೆ ಅಂದರೆ ಅವರು ಅವ್ರ ಲೈಫ್ ಸಿಚುವೇಶನ್ಸ್ನ ಕನೆಕ್ಟ್ ಮಾಡ್ಕೋತಾರೆ. ನಾವು ಯಾವಾಗ್ಲೂ ಅಷ್ಟೇ, ಒಬ್ಬ ವ್ಯಕ್ತಿಗೆ ಕನೆಕ್ಟ್ ಆಗಬೇಕು, ಒಬ್ಬ ವ್ಯಕ್ತಿ ಹೇಳ್ತಾ ಇರೋದಕ್ಕೆ ಕನೆಕ್ಟ್ ಆಗಬೇಕು ಅಂದರೆ ನಮ್ಮ ಲೈಫಲ್ಲಿ ಏನೋ ಒಂದು ಅದನ್ನು ಲಿಂಕ್ ಮಾಡ್ಕೋತೀವಿ. ಸೊ ಆಗ ಅದು ಕ್ಲೋಸ್ ಆಗುತ್ತೆ, ಅಂದರೆ ಹತ್ತಿರ ಅನಿಸುತ್ತೆ ಅಂತ ನನ್ನ ಅಭಿಪ್ರಾಯ. ನಿಮ್ಗೆ ಏನು ಅನಿಸುತ್ತೆ? ಸೊ ಇವತ್ತಿನ ವ್ಲಾಗಲ್ಲಿ ಸುಮಾರು ಜನ ಕೇಳಿದಿದ್ದು, ಏನಾನ ಒಂದು ವಿಷಯಕ್ಕೆ ಜಗಳಗಳು ಮನೇಲಿ ಆಗ್ತಾನೆ ಇರುತ್ತೆ, ಮನಸ್ತಾಪ ಆಗುತ್ತೆ. ಸೊ ಇಂಥದ್ದನ್ನು ಸ್ವಲ್ಪ ಈಸಿಯಾಗಿ ಸಾಲ್ವ್ ಮಾಡ್ಕೋಬೇಕು ಅಂದರೆ ಏನಾದರೂ technique ಹೇಳಿ ಅಂತ ಹೇಳ್ತಾ ಇದ್ವಿ, ಕೇಳ್ತಾ ಇದ್ರು. ಅಂದರೆ ಜಗಳ, ಮನಸ್ತಾಪ ಕಾಮನ್ ಆ್ಯಕ್ಚುಲಿ. ಇದಿಲ್ಲ ಅಂದರೆ ಲೈಫು ತುಂಬಾ ಸಪ್ಪೆ ಅನಿಸ್ತಾ ಇರುತ್ತೆ. ಇನ್ನೊಂದು ಅದಿರಲೇಬೇಕು. ಎಲ್ಲರೂ ಆ ಜಗಳ ಏನಕ್ಕಾಗತ್ತೆ ಗೊತ್ತಾ? ಎಲ್ಲರೂ ನಮ್ಮ ಥರನೇ ಥಿಂಕ್ ಮಾಡ್ಕೋಬೇಕು ಅಂತ ಏನಿಲ್ಲ. ನಾವು ಯಾವ ರೀತಿ ಥಿಂಕ್ ಮಾಡ್ತಾ ಇರ್ತೀವಿ, ಅವ್ರು ಇನ್ನೊಂದು ರೀತಿ ಥಿಂಕ್ ಮಾಡ್ತಿರ್ತಾರೆ. ಸೊ ಆ ವಿಷಯದಲ್ಲಿ ನಾವು ಅದನ್ನು ಅಕ್ಸೆಪ್ಟ್ ಮಾಡ್ಕೋತೀವೋ ಇಲ್ಲೋ, ಅಕ್ಸೆಪ್ಟ್ ಮಾಡಿಕೊಂಡ್ರೆ ಕಾಂಪ್ರಮೈಸ್ ಎಷ್ಟ್ರ ಮಟ್ಟಿಗೆ ಆಗಬೇಕು, ಅಕ್ಸೆಪ್ಟ್ ಮಾಡ್ಕೊಂಡಿಲ್ಲ ಅಂದರೆ ಜಗಳ ಎಷ್ಟರವರೆಗೂ ಎಕ್ಸ್ಟಿ ಎಕ್ಸೀಡ್ ಆಗುತ್ತೆ, ಇದನ್ನೆಲ್ಲ ಸೊ ಲೈಫಲ್ಲಿ ಒಂದು ಪಾರ್ಟು. ಯಾವುದೇ ಒಂದು ರಿಲೇಷನ್ಶಿಪ್ನ ತೊಗೊಂಡ್ರು ಎಲ್ಲ ರಿಲೇಷನ್ಶಿಪ್ಪಲ್ಲೂ ಕಾನ್ಫ್ಲಿಕ್ಟ್ಸು, ಮಿಸ್ಅಂಡರ್ಸ್ಟ್ಯಾಂಡಿಂಗು ಎಲ್ಲ ಇದ್ದೇ ಇರುತ್ತೆ, ಕರೆಕ್ಟಾ? ಸೊ ಅದಕ್ಕೇ ನಾನು ಇವತ್ತಿನ ನಾನು ಕಂಡುಕೊಂಡಿರುವಂಥ technique ನ ನಿಮ್ಗೆ ಹೇಳ್ಕೊಡ್ತೀನಿ. ಈ ಮೂರು ಟೆಕ್ನಿಕ್ಸ್ನ ಫಾಲೋ ಮಾ ಫಾಲೋ ಮಾಡಿಯಪ್ಪ. ಯಾವಾಗ್ಲೂ ಅಷ್ಟೇ, ಏನಾದ್ರು ಮಾತಾಡ್ತೀರಾ ಅಂದರೆ ಈ ಮೂರು technique ನ ಫಾಲೋ ಮಾಡಿ. ಡೆಫಿನೆಟ್ಲಿ ಅಲ್ಲಿ ಏನೋ ಒಂದು ಹಂಡ್ರೆಡ್ ಪರ್ಸೆಂಟ್ ಜಗಳ ಆಡ್ತಿದೆ ಅಂದರೆ ಅದು ಟ್ವೆಂಟಿ ಪರ್ಸೆಂಟ್ ಇಂಟೆನ್ಸಿಟಿಗೆ ಬಂದ್ಬಿಡುತ್ತೆ. ಅಂದರೆ ಏಯ್ಟಿ ಪರ್ಸೆಂಟ್ ಅದರದ್ದು ಇಂಟೆನ್ಸಿಟಿ ಕಡಿಮೆ ಆಗುತ್ತೆ.
ಜಗಳ ಅನ್ನೋದು ನೋಡಿ ಯಾವ್ಯಾವ ರೀತಿ ಜಗಳ ಆಡ್ಬೋದು. ಒಂದು ರಿಲೇಷನ್ಶಿಪ್ಪಲ್ಲಿ ಅಮ್ಮ ಮಗಳಿರ್ಬೋದು, ಹಸ್ಬೆಂಡ್ ವೈಫು, ಅಮ್ಮ ಮಕ್ಕಳು, ನಾನು ನನ್ನ ಮಕ್ಕಳು, ಯಾವ ರೀತಿ ಆಡ್ಬೋದು. ಏನೋ ಒಂದು ಇಷ್ಟ ಆಗಿಲ್ಲ, ಸಣ್ಣ ಸಣ್ಣ ವಿಷಯದನ್ನೇ ದೊಡ್ಡದು ಮಾಡಿ ಮಾತಿನ ಮಾತು ಚಕಮಕಿ ಆಗ್ಬಿಟ್ಟು ಒಂದು ವಾರ ಮಾತು ಬಿಟ್ಟು, ಹಸ್ಬೆಂಡ್ ವೈಫ್ಗಳು ಅಷ್ಟೇ ಏನೋ ಒಂದು ಚಿಕ್ಕ ವಿಷಯಕ್ಕೆ ಯಾರ್ದೋ ಥರ್ಡ್ ಪರ್ಸನ್ ವಿಷಯಕ್ಕೇ ಮಾತಾಡಿ ಜಗಳ ಮಾಡಿಕೊಂಡು ವರ್ಷಗಟ್ಟಲೆ ಮಾತು ಬಿಟ್ಟಿರೋದು ಉಂಟು. ಸೊ ಆ ರೀತಿ ಇದ್ದಾಗ ನಿಮ್ಗಿಲ್ಲಿ ಏನೋ ಅಲ್ಲಿ ಸಿಚುವೇಶನ್ಸ್ ಏನೋ ಸರಿ ಆಗ್ತಿಲ್ಲ, ನಾನು ಅದನ್ನು ಕಂಟ್ರೋಲ್ ಮಾಡ್ಕೋಬೇಕು. ಆಮೇಲೆ ಆ ಕೋಪ ಸಿಚುವೇಶನ್ಸ್ನ ಅಥವಾ ಆ ಇದನ್ನು ಆ ಜಗಳನ ಆದಷ್ಟು ಅದರ ಇಂಟೆನ್ಸಿಟಿ ಕಡಿಮೆ ಮಾಡ್ಕೋಬೇಕು ಅಂದರೆ ಈ ಮೂರು technique ನ ಯೂಸ್ ಮಾಡ್ಕೊಳ್ಳಿ. ಒಂದೊಂದು technique ನಾನು ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ, ತುಂಬಾ ಯೂಸ್ ಅಂತ ಅನ್ಕೋಬೋದು. ನಾನು ಏನೇನು ಹೇಳ್ತೀನಿ ಒಂದೊಂದು ಪಾಯಿಂಟು ನೀವು ನಿಮ್ಮ ಸೆಲ್ಫ್ ಲೈಫ್ಗೆ ಕನೆಕ್ಟ್ ಮಾಡ್ಕೊಳ್ತಾ ಹೋಗಿ, ಆಗ ನಿಮಗೆ ಸೊಲ್ಯೂಷನ್ ಅನ್ನೋದು ಈಸಿಯಾಗಿ ಸಿಗುತ್ತೆ. ಫಸ್ಟ್ ಇಂಪಾರ್ಟೆಂಟ್ ಏನು ಗೊತ್ತಾ, ನಮಗೆ ಏನಾದ್ರು ಮಾತಾಡ್ತೀವಿ ಅಂದರೆ ನಮಗೆ ಪೇಷನ್ಸ್ ಇರಬೇಕು. ಪೇಷನ್ಸ್ ಇದ್ದಾಗ ಒಂದು ವ್ಯಕ್ತಿಗೆ ನಾವು ರೆಸ್ಪೆಕ್ಟ್ ಅನ್ನೋದು ಕೊಟ್ಟಾಗ, ನೋಡಿ ಇಲ್ಲೊಂದು ವ್ಯಕ್ತಿ ಇಲ್ಲೊಂದು ವ್ಯಕ್ತಿ, ಎ ಬಿ, ಅರ್ಥ ಮಾಡ್ಕೊಳ್ಳಿ. ಈಗ ನಿಮ್ಮ ಲೈಫಲ್ಲಿ ಕನೆಕ್ಟ್ ಮಾಡ್ಕೊಳ್ಳಿ, ಆಯಿತಾ? ಈಗ ಎ ವ್ಯಕ್ತಿ ಇದೆ, ಬಿ ವ್ಯಕ್ತಿ ಇದೆ. ಇವ್ರಿಗೆ ಪೇಷನ್ಸೇ ಇಲ್ಲ ಪಾಪ. ಇದು ಇವರು ಹೇಳ್ತಾನೇ ಇರ್ತಾರೆ ನನಗೆ ಆ ಪ್ರಾಬ್ಲಮ್ಮು ಈ ಪ್ರಾಬ್ಲಮ್ ಅಂತ, ಕೇಳಿಸ್ಕೊಳ್ಳೋಂಥ ಪೇಷನ್ಸೇ ಇಲ್ಲ. ಆಮೇಲೆ ಏನೇ ಒಂದು ಮಾತಾಡ್ತಾಯಿದ್ರು, ಬಿ ವ್ಯಕ್ತಿ ಏನೋ ಮಾತಾಡ್ತಾಯಿದ್ರು ಕೂಡ ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ಅಂದರೆ ಒಂದು ರೆಸ್ಪೆಕ್ಟ್ ಅನ್ನೋದೇ ಇಲ್ಲ. ಸೊ ಇದರಿಂದ ಇದೇ ಮೇಜರ್ ರೀಸನ್ನು. ಒಂದು ಪೇಷನ್ಸ್ ಇರಲ್ಲ, ಏನಾದರೂ ಹೇಳ್ತಾ ಇದ್ದರೆ ಪೇಷನ್ಸ್ ಇರಲ್ಲ. ಇನ್ನೊಂದು ರೆಸ್ಪೆಕ್ಟ್ ಇರಲ್ಲ. ಜಗಳ ಒಂದು ಫೈಯರ್ ಸ್ಟಾರ್ಟ್ ಆಗೋದೇ ಇದರಿಂದ, ಕರೆಕ್ಟಾ? ಸೊ ಯಾವತ್ತೂ ಅಷ್ಟೇ ನಿಮಗೆ ಒಂದು ಪೇಷನ್ಸ್ನ ತಂದ್ಕೊಳ್ಳಿ. ಯಾರಾದ್ರು ಏನಾದ್ರು ಹೇಳ್ತಾ ಇದ್ದಾರೆ ಜಗಳ ಮಾಡೋಕ್ಕೆ, ಅವರೇ ಜ ಕಾಲು ಕೆಡ್ಕೊಂಡು ಜಗಳ ಮಾಡ್ತಿದ್ದಾರೆ ಅಂದರೆ ನೀವು ನಿಮ್ಮ ಪೇಷನ್ಸ್ನ ಬಿಟ್ಕೊಡ್ಬೇಡಿ, ಆಯಿತಾ? ಆಮೇಲೆ ಇನ್ನೊಂದು, ಅವರು ಎಷ್ಟೇ ಏನೇ ಇದು ಮಾಡಿಕೊಂಡ್ರು ಕೂಡ ನಿಮ್ಮ ವ್ಯಾಲ್ಯೂಸ್ನ ಬಿಟ್ಕೊಳಕ್ಕೆ ಹೋಗಬೇಡಿ. ಅವರೇನಾದರೂ ಕೆಟ್ಟ ಮಾತಾಡ್ತಾರೆ ಅಂದರೆ ಕೆಳಗಡೆ ಮಾಡಿ ಮಾತಾಡ್ತಾರೆ ಕೆಲವರೆಲ್ಲ, ಅಂದರೆ ಕೆಲವ್ರದ್ದೆಲ್ಲ ಸಂಸ್ಕೃತ ಪದಗಳು ಬಂದ್ಬಿಡುತ್ತೆ, ಅಷ್ಟು ಕೆಟ್ಟದಾಗಿ ಮಾತಾಡ್ತಿರ್ತಾರೆ. ಅವ್ರು ಏನೇ ಹೇಗೆ ಮಾತಾಡಿದ್ರು ಕೂಡ ನಿಮ್ಮ ವ್ಯಾಲ್ಯೂಸು ನಿಮ್ಮ ಪ್ರಿನ್ಸಿಪಲ್ಸ್ನ ಯಾವತ್ತೂ ಬಿಟ್ಕೊಳಕ್ಕೆ ಹೋಗಬೇಡಿ. ಆಗ ಅವರು ಎಷ್ಟು ಹೊತ್ತು ಮಾತಾಡೋಕ್ಕೆ ಸಾಧ್ಯ, ಆಯಿತಾ? ಸೊ ನಿಮ್ಗೇನಾದ್ರು ಜಸ್ಟಿಫಿಕೇಷನ್, ಇದ್ರ ಅರ್ಥ ಇದ್ರ ಅರ್ಥ ಏನು ಅಂದರೆ ಮಾತಾಡಲೇಬೇಡಿ ಅಂತ ಅಲ್ಲ, ಮಾತಾಡಲೇಬೇಡಿ ಅಂತಲ್ಲ, ಯಾವ ರೀತಿ ಮಾತಾಡ್ತೀರಾ ಅನ್ನೋದು ತುಂಬ ಮ್ಯಾಟ್ರಾಗುತ್ತೆ. ಸೊ ಫಸ್ಟ್ ಒಂದು ಪೇಷನ್ಸ್ ಇಟ್ಕೊಳ್ಳಿ. ಆಪೋಸಿಟ್ ಪರ್ಸನ್ ನಿಮಗೆ ರೆಸ್ಪೆಕ್ಟ್ ಕೊಡ್ತಾರೋ ಇಲ್ವೋ, ನೀವು ಅವ್ರನ್ನ ಯಾವ ರೀತಿ ಟ್ರೀಟ್ ಮಾಡ್ತೀರಾ ಅನ್ನೋದು ನಿಮ್ಮ ವ್ಯಕ್ತಿತ್ವನ ತೋರಿಸುತ್ತೆ. ಈಗ ಇವ್ರು ಏನೇ, ಈಗ ನೋಡಿ ಇವರು ರೆಸ್ಪಾಂಡೇ ಮಾಡ್ತಿಲ್ಲ, ಒಂಥರ ಕೀಳ, ಇವ್ರನ್ನ ಬೀನ ತುಂಬ ಕೀಳಾಗಿ ನೋಡ್ತಾ ಇದ್ದಾರೆ ಅಂತ ಅರ್ಥ ಮಾಡ್ಕೊಳ್ಳಿ. ಇವ್ರೂ ಅದೇ ಥರ ಟ್ರೀಟ್ ಮಾಡಿದ್ರೆ ಇವ್ರಿಗೂ ಇವ್ರಿಗೂ ಏನೂ ವ್ಯತ್ಯಾಸ ಇರಲ್ಲ.
ಅರ್ಥ ಆಗ್ತಿದೆಯಾ? ಸೊ ಅದಕ್ಕೇ ಯಾವಾಗಲೇ ಇರಲಿ ನಮ್ಮ ವ್ಯಾಲ್ಯೂಸು, ನಮ್ಮ ಪ್ರಿನ್ಸ್ ಫಸ್ಟ್ ಅಟ್ the most ಏನು, ಇವರು ಇವ್ರನ್ನ ಇಗ್ನೋರ್ ಮಾಡ್ಬೋದು, ಇವ್ರು ಇರೋದೇ ಹೀಗೆ, ಅರ್ಥ ಮಾಡಿಕೊಂಡು ಇವ್ರು ಇರೋದೇ ಹೀಗೆ, ನನ್ನ ಲೈಫಲ್ಲಿ ಇನ್ನಷ್ಟೇ. ಅಂದರೆ ಏನೇ ಕ್ಲೋಸ್, ಈಗ ನೋಡಿ ಒಂದು ಅರ್ಥ ಮಾಡ್ಕೊಳ್ಳಿ, ರಿಲೇಷನ್ಶಿಪ್ಪು ಕ್ಲೋಸ್ ಆಗಿರ್ಬೋದು ಅಥವಾ ಏನೋ ಒಂದು ಟೈಮ್ ಪಾಸ್ ಆಗಿರೋ ಟೈಮ್ ಮೂಮೆಂಟರಿ ಅಂತ ಹೇಳ್ತೀವಿ. ಮೂಮೆಂಟರಿ ಅಂದರೆ ಏನು, ಕೆಲವು ರಿಲೇಷನ್ಶಿಪ್ ಶಿಪ್ಸ್ ಹೇಗಿರುತ್ತೆ ಅಂದರೆ, ಕೆಲವು ರಿಲೇಟಿವ್ಸು ಒಂದು ದಿನಕ್ಕೆ ಬರ್ತಾರೆ, ಎರಡು ದಿನಕ್ಕೆ ಬರ್ತಾರೆ, ಅಥವಾ ಕೆಲವರು ಫ್ರೆಂಡ್ಸು ಒಂದು ಹಾಯ್ ಬಾಯಲ್ಲಿ ಇರ್ತಾರೆ. ಅವ್ರ ಜೊತೆ ಎಲ್ಲ ಇಷ್ಟೊಂದು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಕೆಲವು ಸತಿ ಇವರು ಕ್ಲೋಸ್ ರಿಲೇಷನ್ಶಿಪ್ ಇರ್ತಾರೆ, husband wife, mother in law daughter in law, father in law daughter in law, ತಂದೆ ಮಗಳು, ತಾಯಿ ಮಗಳು, ಸಿಬ್ಲಿಂಗ್ಸು, ಇಂಥವರೆಲ್ಲ ಕ್ಲೋಸ್ ರಿಲೇಷನ್ಶಿಪ್ಪು ತುಂಬ ವರ್ಷಗಳ ಕಾಲ ಜೊತೆಯಲ್ಲೇ ಇರಬೇಕು ಅಂದಾಗ ಜಗಳಗಳನ್ನ ಆದಷ್ಟು ಕಡಿಮೆ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ಕೋಬೇಕು. ಅದು ಕಡಿಮೆ ಆಗಬೇಕು ಅಂದರೆ ನಿಮ್ಮದ್ರಲ್ಲಿ ಪೇಷನ್ಸ್ ಇರಬೇಕು, ಆಪೋಸಿಟ್ ಪರ್ಸನ್ಗೆ ರೆಸ್ಪೆಕ್ಟ್ಫುಲ್ಲಾಗೇ ಟ್ರೀಟ್ ಮಾಡೋದ್ರಿಂದ ಮೇ ಬಿ ಈಗ ನೋಡಿ ಯಾವಾಗಲೂ ಈ ಈ ನೋಡಿ ಇವರು ವರ್ಸ್ಟ್ ಅಂತಲೇ ಹೇಳೋಕ್ಕಾಗಲ್ಲ. ಮೇ ಬಿ ಇವ್ರ ವರ್ಕ್ ಕಮಿಟ್ಮೆಂಟ್ಸ್ ಇರ್ಬೋದು. ಯೂಶ್ವಲಿ ಹಸ್ಬೆಂಡ್ಗಳು ಆ ಥರ, ಇವರು ವೈಫ್ ಅಂತ ತಿಳ್ಕೊಂಡ್ರೆ, ಇವರು ವೈಫು, ಇವ್ರ ಹಸ್ಬೆಂಡ್ ಅಂತ ತಿಳ್ಕೊಂಡ್ರೆ ಇವ್ರಿಗೆ ಮೇ ಬಿ ವರ್ಕ್ ಕಮಿಟ್ಮೆಂಟ್ಸ್ ಜಾಸ್ತಿ ಇರ್ಬೋದು, ಪ್ರೆಷರ್ ಜಾಸ್ತಿ ಇರ್ಬೋದು. ಸೊ ಅದರಿಂದ ಮೇ ಬಿ ರೆಸ್ಪಾಂಡ್ ಕರೆಕ್ಟ್ ಮಾಡ್ತಾನೆ ಇರ್ಬೋದು, ಮಾಡದೇ ಇರ್ಬೋದು, ಕರೆಕ್ಟಾ? ಸೊ ಅದಕ್ಕೇ ನೀವೇ ಅವ್ರನ್ನ ಅರ್ಥ ಮಾಡಿಕೊಂಡು ಆದಷ್ಟು ನೀವು ಪೇಷನ್ಸಿಂದ ಇದ್ದಾಗ, ರೆಸ್ಪೆಕ್ಟಾಗಿ ಟ್ರೀಟ್ ಮಾಡಿದಾಗ ಮೇ ಬಿ ಅವರು ಚೇಂಜ್ ಆಗೋ ಚಾನ್ಸಸ್ ಇರುತ್ತೆ. ಚೇಂಜ್ ಆಗಲಿಲ್ಲ ಅಂದರೆ ನೀವು ಚೇಂಜ್ ಆಗ್ಬೋದಲ್ವ? ನಾನು ಯಾವಾಗಲೂ ಒಂದು ಲೈನ್ ನಾನು ಯಾವಾಗಲೂ ನೆನ್ಪಿಟ್ಕೊಳ್ತೀನಿ, ಒಬ್ಬರಿಂದ ಚೇಂಜ್ನ ಎಕ್ಸ್ಪೆಕ್ಟ್ ಮಾಡೋ ಬದಲು ನಾವು ಚೇಂಜ್ ಆಗೋದು ಫಾರ್ ಫಾರ್ ಬೆಟರ್. ಯಾವಾಗ್ಲೂ ಅಷ್ಟೆ, ಅವ್ರು ನನಗೆ ಹಿಂಗೆ ಮಾಡಲಿ, ಅವ್ರು ಹಂಗೆ ನನ್ನ ನನ್ನ ಹಿಂಗೆ ಟ್ರೀಟ್ ಮಾಡಲಿ, ಹಂಗೆ ಟ್ರೀಟ್ ಮಾಡಲಿ ಅಂತ ಅಂದ್ಕೊಳ್ಳೋ ಬದಲು ನಾವೇ ಅದನ್ನು ಕರೆಕ್ಟಾಗಿ ಚೇಂಜ್ ಆಗಿಬಿಟ್ರೆ, ಹೆಂಗೆ ಬರುತ್ತೋ ಲೈಫ್ ಆ ರೀತಿ ಚೇಂಜ್ ಆಗಿಬಿಟ್ರೆ ಎಷ್ಟೋ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ನಮ್ಮ ನನ್ನ ಲೈಫಲ್ಲಿ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ನನ್ನ ಹಂಗೆ ಮಾತಾಡಿಸ್ಲಿ, ಹೀಗೆ ಟ್ರೀಟ್ ಮಾಡಲಿ, ಹಿಂಗೆ ಮಾಡಿಕೊಡ್ಲಿ, ಆ ಥರ ರೆಸ್ಪೆಕ್ಟ್ ಕೊಡಲಿ, ಯಾಕೆ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗ್ತೀರಾ? ಎಕ್ಸ್ಪೆಕ್ಟ್ ಮಾಡಿದಷ್ಟು ನೋವುಗಳೇ ಜಾಸ್ತಿ. ಸೊ ಆದಷ್ಟು ನೀವೇ ಪೇಷನ್ಸಿಂದ ಇದ್ಬಿಡಬೇಕು. ಸೆಕೆಂಡ್ ಇಂಪಾರ್ಟೆಂಟ್ ಪಾಯಿಂಟ್ ಏನು ಅಂದರೆ, ನಿಮಗೆ ಆ್ಯಕ್ಚುಲಿ ಇದೊಂದು technique. ಈಗ ಸುಮಾರು ಜನಗಳು ಏನು ಗೊತ್ತಾ, ಹೊಗಳೋದನ್ನು ಕಂಜೂಸ್ತನ ಮಾಡ್ಕೊಂಬಿಡ್ತಾರೆ, ಆಯಿತಾ? ಹೊಗಳೋದನ್ನು ಕಂಜೂಸ್ತನ ಮಾಡ್ಕೊಳಕ್ಕೆ ಹೋಗಬೇಡಿ, ಹಾಗಂತ ಫೇಕಾಗಿ ಹೊಗಳ್ಬೇಡಿ, ಆಯಿತಾ? ಈಗ ಈ ಇವ್ರು ನೋಡಿ, ಇವರು ನಿಮಗೆ ತುಂಬಾ ಕೇರ್ ಮಾಡ್ತಾರೆ, ಕನ್ಸರ್ನ್ ಇದೆ, ಎಲ್ಲ ಇದೆ ಅಂದರೆ ನಿಮಗೆ ಈ ವ್ಯಕ್ತಿಯಿಂದ ಏನು ಇಷ್ಟ ಆಗ್ತಿಲ್ಲ, ಅವ್ರು ಕರೆಕ್ಟಾಗಿ ಕೇಳ್ತಾ ಇಲ್ಲ ಅಂತ ಒಂದು ಕಂಪ್ಲೇಂಟ್ ಇದೆ. ಅದನ್ನೇ ನೀವು ಒಳ್ಳೆ ರೀತಿಯಲ್ಲಿ ಹೇಳ್ಬೋದು, ಜಗಳ ಆಡೋ ಬದಲು. ರೀ, ಈಗ ನಾನು ಒಂದು ಸಿಚುವೇಶನ್ಸ್ ಬರ್ತೀನಿ, ಇವರು ವೈಫು ಇವ್ರ ಹಸ್ಬೆಂಡು, ವೈಫ್ಗೆ ಹೇಳೋ ಬದಲು, ರೀ ನೀವು ಏನ್ರಿ ನನಗೆ ಇದೇ ಟೈಮೇ ಕೊಡಲ್ಲ, ನಿಮ್ಮದೇ ನಿಮ್ಮದಾಯಿತು, ನಾನು ಬೆಳಗ್ಗಿಂದ ಸಾಕಾಗಿರ್ತೀನಿ, ನನಗೆ ಅಂತ ಒಂದು ಟೈಮ್ ಕೊಡಲ್ಲ ನೀವು, ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡಲ್ಲ, ಈ ರೀತಿ ಜಗಳ ಆಡೋ ಬದಲು ನೋಡಿ ಸಿಚುವೇಶನ್ಸು ವರ್ಡ್ಸು ನೋಡಿ, ಒಂದು ಸೆಕೆಂಡು, ಏನೋ ಮೆಸೇಜ್ ಬಂತು. ಹಾಂ, ಈ ರೀತಿ ಬ್ಲೇಮ್ ಮಾಡೋ ಬದಲು ಈ ರೀತಿ ಮಾಡಿದ್ರೆ, ಇನ್ನೊಂದು ರೀತಿ ಮಾತಾಡಿದ್ರೆ ನೋಡಿ ರೀ, ನಿಂಗೆ ಎಷ್ಟು ಟೆನ್ಷನ್ ಇರುತ್ತೆ ಅಲ್ವಾ, ಎಷ್ಟು ಇದಿರುತ್ತೆ ಅಲ್ವಾ, ಆದರೂ ನೀವೆಷ್ಟು, ಅವರು ಏನೂ ಮಾಡ್ತಾ ಇರಲ್ಲ ಆ್ಯಕ್ಚುಲಿ, ಅಷ್ಟು ಕೇರೆ ಮಾಡ್ತಿರಲ್ಲ ಅಂದ್ಕೊಳ್ಳಿ, ಬಟ್ ಆದರೂ ಹೊಗಳಿ ಅವ್ರನ್ನ. ಎಷ್ಟು ನಮ್ಮ ಫ್ಯಾಮಿಲಿಗೋಸ್ಕರ ಇದು ಮಾಡ್ತೀರಾ, ಎಷ್ಟು ಡೆಡಿಕೇಶನ್ ಆಗಿ ಇದು ಮಾಡ್ತೀರಾ, ಯಾವಾಗಲೂ ಫ್ಯಾಮಿಲಿ ಬಗ್ಗೆ ಥಿಂಕ್ ಮಾಡ್ತಿರ್ತೀರಾ, ಎಷ್ಟು ಇದು ಅಂತ. ಅಂದರೆ ಅವ್ರ ಬಗ್ಗೆ ಪಾಸಿಟಿವ್ಸ್ ಆಗಿ ಹೇಳಿ. ನೀವು ಅವ್ರ ನೆಗೆಟಿವ್ನೇ ಹೈಲೈಟ್ ಮಾಡ್ತಾಯಿದ್ರೆ ಅವ್ರಿಗೆ ಆ್ಯಕ್ಚುಲಿ ಇನ್ನೂ ಇರಿಟೇಷನ್ ಆಗುತ್ತೆ. ನಾನು ನನ್ನ ಮಕ್ಳಿಗೆ ಹೇಳೋದೇ ಹಂಗೆ, ನನ್ನ ಸ್ಟೂಡೆಂಟ್ಸ್ಗೆ ಎಸ್ಪೆಷಲಿ. ಕೆಲವು ಸ್ಟೂಡೆಂಟ್ಸ್ ಎಲ್ಲ the worst, ಅವ್ರಿಗೆ ಓದೋಕ್ಕೂ ಇಷ್ಟ ಇಲ್ಲ, ಏನೂ ಇಷ್ಟ ಇಲ್ಲ. ಬಟ್ ನಾವು ಅವ್ರ ನೆಗೆಟಿವ್ನೇ ಹೈಲೈಟ್ ಮಾಡ್ತಾಯಿದ್ರೆ ಅವ್ರು ನೆಗೆಟಿವೇ ಆಗ್ತಿರ್ತಾರೆ. ನಾನೇನು ಮಾಡ್ತೀನಿ, ನೋಡೋ ನೀನು ಒಂದು ಅರ್ಧ ಗಂಟೆ ಓದಿದ್ದಕ್ಕೆ ಇಷ್ಟು ಮಾರ್ಕ್ಸ್ ತೆಗ್ದಿದ್ಯಾ, ಹಾಂ ಇನ್ನು ಒಂದು ಐದಾರು ಅವರ್ ಓದಿದ್ರೆ ಎಷ್ಟು ಮಾರ್ಕ್ಸ್ ತೆಗಿತೀಯಾ ನೋಡು, ನಿನ್ನ ಟ್ಯಾಲೆಂಟ್ ನೋಡು, ನಿನ್ನ ಹ್ಯಾಂಡ್ ರೈಟಿಂಗ್ ನೋಡು, ಪಾಸಿಟಿವ್ಸ್ ಮಾತಾಡಿ. ಅದೆಲ್ಲ ಎಷ್ಟು ಅಂದರೆ ಹೊಗಳೋದನ್ನು ಮನಸ್ಫೂರ್ತಿ ಸ್ಫೂರ್ತಿಯಾಗಿ ಮನಸ್ಫೂರ್ತಿಯಾಗಿ ಮುಕ್ತವಾಗಿ ಹೊಗಳೋದನ್ನು ಕಲಿಬೇಕು, ಆಯಿತಾ? ಒಂದು ಯಾವುದೇ ಪರ್ಸನ್ನು ಹೊಗಳಿಕೆಗೆ ಬೀಳಲ್ಲ ಅಂತ ಇಲ್ಲವೇ ಇಲ್ಲ ಆ್ಯಕ್ಚುಲಿ. ಹಾಗಂತ ಫೇಕಾಗಿ ಹೊಗಳಕ್ಕೆ ಹೋಗಬೇಡಿ, ಗೊತ್ತಾಗೋಗುತ್ತೆ. ಬಕೀಟ್ ಹಿಡಿಯೋದು ಅಂತಾರಲ್ಲ, ಅದನ್ನೆಲ್ಲ ಮಾಡೋಕ್ಕೆ ಹೋಗಬೇಡಿ. ಅವರಲ್ಲಿ ಏನಾನ ಪಾಸಿಟಿವ್ ಇದೆ ಇದೆ ಅಂದಾಗಲೇ ಮಾತ್ರ ಅದನ್ನು ಹೈಲೈಟ್ ಮಾಡಿ ನೀವುಗೋಸ್ಕರ. ನಾನು ಆ್ಯಕ್ಚುಲಿ ಏನು ಗೊತ್ತಾ, ಸುಮಾರು ಜನಕ್ಕೆ ಹೇಳ್ತಾ ಇರ್ತೀನಿ ಅವ್ರದ್ದು ಏನು ಪಾಸಿಟಿವ್ ಇದೆಯಾ, ನೀವು ನೋಡೋಕ್ಕೆ ಚೆನ್ನಾಗಿದ್ದೀರಾ, ನೀವು ಚೆನ್ನಾಗಿ ಮಾತಾಡ್ತೀರಾ, ನೀವು ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡ್ತೀರಾ, ನೀವು ಚೆನ್ನಾಗಿ ಟೀಚ್ ಮಾಡ್ತೀರಾ, ಅಡುಗೆ ಚೆನ್ನಾಗಿ ಮಾಡ್ತೀರಾ. ಇದೊಂದೊಂದು ಕಾಂಪ್ಲಿಮೆಂಟ್ ಅವ್ರಿಗೆ ಕೊಡ್ತಾಯಿದ್ರೆ ಒಂದು ಅವ್ರಿಗೆ ನಿಮ್ಮ ಮೇಲೆ ಅಭಿಪ್ರಾಯ ಜಾಸ್ತಿ ಆಗುತ್ತೆ, ಚೆನ್ನಾಗಾಗುತ್ತೆ. ಜಗಳ ಎಲ್ಲಿಂದ ಬರೋದು? ಕರೆಕ್ಟಾಗಿ ಅರ್ಥ ಆಗ್ತಿದೆಯಾ ನಿಮಗೆ? ಸೊ ಜಗಳ ಬರೋದು ದೂರದ ಮಾತು, ಇನ್ನೂ ಪ್ರೀತಿ ಜಾಸ್ತಿ ಆಗುತ್ತೆ ಅವ್ರ ಹತ್ರ. ಸೊ ಅದಕ್ಕೇ ಯಾವಾಗ್ಲೂ ಅಷ್ಟೇ ನೋಡಿರಿ, ಲೈಫ್ ಇರೋದೇ ಒಂದು ನಾಲ್ಕು ದಿನ, ಅದರಲ್ಲಿ ಮೂರುವರೆ ದಿನ ಮೂರು ಮುಕ್ಕಾಲು ದಿನ ಬರೀ ಜಗಳ ಆಡಿಕೊಂಡು ಲೈಫ್ನ ವೇಸ್ಟ್ ಮಾಡ್ಕೊಳ್ಳೋ ಬದಲು ಆದಷ್ಟು ಒಳ್ಳೆ ರ್ಯಾಪೋನ ಇಟ್ಕೊಂಡು ಚೆನ್ನಾಗಿ ಜನಗಳ ಜೊತೆ ಇದ್ದು ನೋಡಿ, ದಿನಗಳು ಹೋಗೋದೇ ಗೊತ್ತಾಗಲ್ಲ. ನೋಡಿ, ಏನಾದರೂ ಹಸ್ಬೆಂಡ್ ವೈಫು ಅಥವಾ ಯಾರ ಜೊತೆನ ಜಗಳ ಆಡ್ಬಿಟ್ರೆ ಒಂದು ಹೊತ್ತು ಕಳಿಯೋದೇ ಕಷ್ಟ ಆಗುತ್ತೆ. ಬರೀ ಅಳ್ತಾ ಇರಬೇಕು ಅನಿಸುತ್ತೆ, ಮೂಡ್ ಔಟ್ ಆಗೋಗುತ್ತೆ. ನಾವೇನೋ ಕೆಲಸ ಮಾಡ್ತಿರ್ತೀವಿ, ಬಟ್ ಆದರೂ ಕೆಲಸ ಮಾಡೋ ಮೂಡಿರಲ್ಲ, ಅದನ್ನೇ ಥಿಂಕ್ ಮಾಡ್ತಿರ್ತೀವಿ, ಬೇಜಾರಾಗುತ್ತೆ. ಆ ಕೋಪನೆಲ್ಲ ತೊಗೊಂಡು ಮಕ್ಕಳ ಮೇಲೆ ತೋರಿಸ್ತಾ ಇರ್ತೀವಿ. ಸೊ ಆದ್ದರಿಂದ ಅದನ್ನೆಲ್ಲ ಮಾಡೋ ಬದಲು ಜಗಳನೇ ಅವಾಯ್ಡ್ ಮಾಡ್ಬೋದಲ್ವ? ಸೊ ಇವೆರಡು technique ನ ಯೂಸ್ ಮಾಡ್ಕೊಳ್ಳಿ. ಒಂದು, ಪೇಷನ್ಸಿಂದ ಇರಿ, ಏನೇ ಆದರೂ ಕೂಡ ಒಂದು ರೆಸ್ಪೆಕ್ಟ್ ಕೊಟ್ಟೇ ಮಾತಾಡಿ ಅವ್ರಿಗೆ, ಅವ್ರ ಯೋಗ್ಯತೆ ಥರ ನಾವು ನಡ್ಕೊಳ್ಳೋದು ಬೇಡ. ಇನ್ನೊಂದು, ಇದು technique ಯೂಸ್ ಮಾಡಿಯಪ್ಪ. technique ಅಲ್ಲ ಇದು ಆ್ಯಕ್ಚುಲಿ, ಒಬ್ಬರನ್ನ ಹೊಗಳಬೇಕು ಅಂದರೆ ತುಂಬ ದೊಡ್ಡ ಮನಸ್ಸು ಬೇಕು, ಆಯಿತಾ? ಯಾರ್ದೋ ಒಬ್ಬರದ್ದು ಪಾಸಿಟಿವ್ ಹೇಳ್ತೀರಾ ಅಂದರೆ ತುಂಬ ದೊಡ್ಡ ಮನಸ್ಸು ಬೇಕು. ಆ ದೊಡ್ಡ ಮನಸ್ಸನ್ನ ನೀವು ಇಟ್ಕೊಳ್ಳಿ. ಆಮೇಲೆ ಹೇಳಿ ಅವ್ರಿಗೆ, ಅವ್ರು ಪಾಸಿಟಿವ್ ಹೇಳಿದಾಗ ಹೌದಲ್ವಾ, ನನ್ನ ಪಾಸಿಟಿವ್ಸ್ನ ಎಷ್ಟು ಹೈಲೈಟ್ ಮಾಡೋ ವ್ಯಕ್ತಿನ ಅವ್ರು ಏನಕ್ಕೆ ಜಗಳ ಆಡ್ತಾರೆ? ಸೊ ಇದೊಂದು ಸೆಕೆಂಡ್ technique. ನೆಕ್ಸ್ಟು ಇದು ಎಷ್ಟು ಇಂಪಾರ್ಟೆಂಟು ಅಂದರೆ ವೊಕ್ಯಾಬುಲರಿ ಅಂತ ಹೇಳ್ತಾರೆ. ವೊಕ್ಯಾಬುಲರಿ ಅಂದರೆ ಏನು ಅಂದರೆ, ನಾವು ಏನು ಪದಗಳನ್ನ ಯೂಸ್ ಮಾಡ್ತೀವಿ, ಆಯಿತಾ? ಮಾತಾಡೋಬೇಕಾದ್ರೆ ಯಾವ ಪದಗಳನ್ನ ಯೂಸ್ ಮಾಡ್ತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟು. ಆಮೇಲೆ ಯಾವ ಟೋನಲ್ಲಿ ಹೇಳ್ತೀವಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈಗ ಹೋಗಿ ಕೆಲಸ ಮಾಡು ಅನ್ನೋಕ್ಕೂ ಹೋಗಿ ಕೆಲಸ ಮಾಡು ಅನ್ನೋಕ್ಕೂ ಡಿಫ್ರೆನ್ಸ್ ಇದೆ ಅಲ್ವಾ? ಒಂದು ಸತಿ ಯೋಚನೆ ಮಾಡಿ, ನಾವು ಪ್ರತಿಯೊಂದು ಮಾತಾಡೋ ರೀತಿಯಲ್ಲೂ ಕೆಲವು ಸತಿ ಕೋಪ ಬರುತ್ತೆ, ಎಲ್ಲ ಮಾಡ್ತೀವಿ, ಕೋಪನ ಎಕ್ಸ್ಪ್ರೆಸ್ ಮಾಡ್ತೀವಿ, ಅದೆಲ್ಲ ಕರೆಕ್ಟು, ಇಲ್ಲ ಅಂತಲ್ಲ. ಒಂದೇ ಸತಿ ಇರೋಕ್ಕಾಗಲ್ಲ, ಒಂದೇ ಮೂಡಲ್ಲಿ ಇರೋಕ್ಕಾಗಲ್ಲ, ಮಕ್ಳ ಹತ್ರ ಕೋಪ ಮಾಡ್ಕೋತೀವಿ. ಬಟ್ ನಮ್ಮ ನಾವು ಯೂಸ್ ಮಾಡುವ ಪದಗಳಿಂದ, ನಾವು ಮಾತಾಡುವ ಟೋನಿಂದ, ಅಂದರೆ ನಾವು ಯಾವ ಟೋನಲ್ಲಿ ಮಾತಾಡ್ತೀವಿ, ನಮಗೆ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ ಅಂದರೆ ನಾವು ಸ್ವಲ್ಪ ಎಚ್ಚೆತ್ಕೊಳ್ಳೋದ್ರಲ್ಲಿ ತಪ್ಪೇನೂ ಇಲ್ಲ ಅಲ್ವಾ? ಸೊ ಯಾವಾಗ್ಲೂ ಅಷ್ಟೇ, ನಾವು ಏನು ವರ್ಡ್ಸ್ನ ಯೂಸ್ ಮಾಡ್ತೀವಿ. ಕೋಪದಲ್ಲಿ ನನಗೆ ಕೆಲವು ವರ್ಷಗಳ ಹಿಂದೆ ಎಲ್ಲ ಅನಿಸ್ತಾಯಿತ್ತು, ಏನೇನೋ ಅಂದರೆ ಮನಸ್ಸಲ್ಲಿ ಈಗ ನೋಡಿ ಒಬ್ಬರೇ ಇದ್ದಾಗ ಏನೇನೋ ಥಾಟ್ಸ್ ಬರ್ತಾ ಇರುತ್ತೆ, ಆಯಿತಾ? ಆ ಥಾಟ್ಸ್ ಬರ್ತಾ ಇರಬೇಕಾದ್ರೆ ನಾವು ಯಾವಾಗ ಕೋಪ ಬರ್ತೀವಿ ಆ ಥಾಟ್ಸ್ ಎಲ್ಲ ಹೊರಗಡೆ ಬಂದ್ಬಿಡುತ್ತೆ. ನಮಗೆ ಗೊತ್ತಿಲ್ದಂಗೆ ನಮ್ಮ ಎಮೋಷನ್ಸ್ ಕಂಟ್ರೋಲ್ ಇರಲ್ಲ, ಅದನ್ನೆಲ್ಲ ಹೊರಗಾಕ್ಬಿಡ್ತೀವಿ. ಅದು ಏನೇನೋ ಪದಗಳನ್ನ ಯೂಸ್ ಮಾಡೋ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ಆಮೇಲೆ ನಾವು ನಾವು ಬ್ಯುಸಿ ಇಲ್ಲ ಅಂದರೆ ನೂರೆಂಟು ಆಲೋಚನೆಗಳ ಬರೋದು ಕಾಮನ್ನು. ಸೊ ಅದಕ್ಕೇ ನಾವೇನು ಮಾಡಬೇಕು, ಆದಷ್ಟು ಬ್ಯುಸಿಯಾಗಿರೋಕ್ಕೆ ಟ್ರೈ ಮಾಡಬೇಕು. ಆಮೇಲೆ ನಾನು ಕಲ್ತಿರೋದು ಅದೇನೆ, ಯಾವ್ದಾನ ವ್ಯಕ್ತಿ ಹತ್ರ ಏನೇ ಒಂದು ಒಳ್ಳೆ ರ್ಯಾಪೋ ಇಟ್ಕೋಬೇಕು. ನೋಡಿ, ನಾನು ಎಲ್ಲರ ಹತ್ರನೂ ಒಳ್ಳೆ ರ್ಯಾಪೋ ಇಟ್ಕೊಳ್ಳಿ ಅಂತ ಹೇಳಲ್ಲ, ಎಲ್ಲರ ಹತ್ರನೂ ಚೆನ್ನಾಗಿರಿ ಸಾಧ್ಯ ಇಲ್ಲ, ಎಲ್ಲರನ್ನೂ ಮೆಚ್ಚಿಸೋಕ್ಕೆ ಸಾಧ್ಯ ಇಲ್ಲ, ನಾವು ಅದನ್ನು ಟ್ರೈನೂ ಮಾಡೋಕ್ಕೆ ಹೋಗಬಾರ್ದು. ಬಟ್ ನನಗೆ ಅಂತ ಒಂದು ಐದಾರು ವ್ಯಕ್ತಿ ನನ್ನ ಲೈಫಲ್ಲಿ ತುಂಬ ಇಂಪಾರ್ಟೆಂಟು ಅಂದಾಗ ಆ ವ್ಯಕ್ತಿ ಜೊತೆ ಒಂದು ಒಳ್ಳೆ ರ್ಯಾಪೋ ಇಟ್ಕೊಳ್ಳೋಕ್ಕೆ ನಾನು ಏನು ಪ್ರಯತ್ನ ಮಾಡಬೇಕೋ ಮಾಡಬೇಕು ತಾನೆ. ಸೊ ನಾನು ಅವ್ರ ಜೊತೆ ಮಾತಾಡಬೇಕಾದ್ರೆ ಸ್ವಲ್ಪ ನಾನು ಹುಷಾರಾಗಿಟ್ಕೊಂಡು, ಒಳ್ಳೆ ವರ್ಡ್ಸ್ನ ಯೂಸ್ ಮಾಡಿಕೊಂಡು, ಒಳ್ಳೆ ಟೋನಲ್ಲಿ ಯೂಸ್ ಮಾಡಿಕೊಂಡು ಅವ್ರ ಜೊತೆ ಚೆನ್ನಾಗಿದ್ದರೆ ನನ್ನ ಲೈಫ್ ಚೆನ್ನಾಗಿರುತ್ತೆ ಅನ್ನುವಾಗ ನಾನು ಯಾಕೆ ಟ್ರೈ ಮಾಡಬಾರ್ದು? ಕರೆಕ್ಟಾಗಿ ಜಗಳ ಮಾಡಿಕೊಂಡು ಹಿಂಸೆ ಪಟ್ಕೊಂಡು ಲೈಫ್ನ ಲೀಡ್ ಮಾಡ್ಕೊಳ್ಳೋ ಬದಲು ನನ್ನ ಈಗ ನೋಡಿ, ನಾವು ಒಂದು ಸೋಷಲ್ ಬೀಯಿಂಗ್, ಇಲ್ಲಿ ನಾವಿದ್ದೀವಿ ಅಂದರೆ ನಮ್ಮದು ಕ್ಲೋಸ್ಡ್ ಸರ್ಕಲ್, ಇವರು ಐದಾರು ಜನ, ಒಂದು ಹತ್ತು ಜನ ಅಂದ್ಕೊಳ್ಳಿ, ಇಲ್ಲಿ ಕ್ಲೋಸ್ಡ್ ಸರ್ಕಲ್ಲು. ಆಮೇಲೆ ಇಲ್ಲಿ ಫ್ರೆಂಡ್ಸು ಅವರು ಇವರು ಎಲ್ಲ ಒಂದು ನಮ್ಮ ಫ್ಯಾಮಿಲಿ ಒಂದು ಸರ್ಕಲ್ ಒಳಗಡೆ ನಮ್ಮ ಲೈಫ್ ಒಳಗಡೆ ಬರ್ತಾ ಇರ್ತಾರೆ. ಬಟ್ ಈ ಕ್ಲೋಸ್ಡ್ ಸರ್ಕಲ್ಗೆ ನಾವು ಪ್ರಿಫರೆನ್ಸ್ ಕೊಡಲೇಬೇಕಾಗುತ್ತೆ. ಆ ಕ್ಲೋಸ್ಡ್ ಸರ್ಕಲ್ ಜೊತೆ ಚೆನ್ನಾಗಿ ರ್ಯಾಪೋ ಮೇಂಟೈನ್ ಮಾಡಿಕೊಳ್ಳೇಬೇಕಾಗುತ್ತೆ. ಸೊ ಆದಷ್ಟು ಇದೆಲ್ಲ ಫಾಲೋ ಮಾಡಿದ್ರೆ, ಈ ಮೂರು technique ನ ಫಾಲೋ ಮಾಡಿದ್ರೆ ಜಗಳಗಳು ಕಡಿಮೆ ಅಂತಲೇ ಹೇಳ್ಬೋದು. ಎಷ್ಟೊಂದು ಪ್ರಾಬ್ಲಮ್ ಸಾಲ್ವ್ ಆಗುತ್ತಪ್ಪ. ನಮ್ಗೆ ಅನಿಸುತ್ತೆ ಅಲ್ವಾ, ಎಷ್ಟೋ ಪ್ರಾಬ್ಲಮ್ಸು ಸೈಲೆಂಟಾಗಿದ್ದರೆ ಸಾಲ್ವ್ ಆಗುತ್ತೆ, ಎಷ್ಟೋ ಪ್ರಾಬ್ಲಮ್ಸು ಮಾತಾಡಿದ್ರೆ ಸಾಲ್ವ್ ಆಗುತ್ತೆ. ನೋಡಿ, ಆ ಸಂದರ್ಭ ಎಷ್ಟು ಇಂಪಾರ್ಟೆಂಟು ಅಂದರೆ ಮಾತಾಡೋ ಟೈಮಲ್ಲಿ ಮಾತಾಡಬೇಕು. ನಾನು ಈ ಟೈಮಲ್ಲಿ ಮಾತಾಡಿ, ಈ ಟೈಮಲ್ಲಿ ಮಾತಾಡಬೇಡಿ ಅಂತ ಒಂದು ಜನರಲ್ ಸ್ಟೇಟ್ಮೆಂಟ್ ಕೊಡೋಕ್ಕೆ ಸಾಧ್ಯನೇ ಇಲ್ಲ.
ಯಾಕೆ ಅಂದರೆ ಒಬ್ಬೊಬ್ಬರು ಸಿಚುವೇಶನ್ ಒಂದೊಂದು ಥರ, ಒಬ್ಬೊಬ್ಬರು ಈಗ ನಿಮ್ಮ ಮನೆಯಲ್ಲಿ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಹೇಗೆ ಅಂತ ನಿಮಗೆ ಮಾತ್ರ ಗೊತ್ತಿರುತ್ತೆ. ನನಗೆ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಹೇಗೆ ನಡ್ಕೋಬೇಕು ಅಂತ ನನಗೆ ಗೊತ್ತಿರುತ್ತೆ, ಆಯಿತಾ? ಯಾರು ನನ್ನನ್ನು ಬಂದು ಈ ನೀವು ಹಿಂಗೆ ನಡ್ಕೊಳ್ಳಿ ಅಂತ ಸಜೆಷನ್ ಮಾಡ್ಬೋದು, ಬಟ್ ನನ್ನ ಫೈನಲ್ ಡಿಸಿಷನ್ ನಾನು ಯಾವ ರೀತಿ ನಡ್ಕೋಬೇಕು, ಯಾವ ರೀತಿ ಮಾತಾಡಬೇಕು, ಹೇಗೆ ಪ್ರತಿಯೊಬ್ಬರನ್ನು ಹ್ಯಾಂಡಲ್ ಮಾಡಬೇಕು ಅನ್ನೋದು ನನ್ನ ಡಿಸಿಷನ್ ಆಗಿರುತ್ತೆ, ನನ್ನ ಅನುಭವ ಅದು. ಸೊ ಅದಕ್ಕೇ ಪ್ರತಿಯೊಂದೂ ಈ ಥರ ನೋಡಿ, ಈ ಥರ ಒಂದು ಈಗ ನೋಡಿ ಇಬ್ಬರು ವ್ಯಕ್ತಿ ಇದ್ದಾರೆ ಹೇಳಿದ್ನಲ್ಲ ನಾನು, ನೀವು ಮನ್ಸಾರ ಅವ್ರನ್ನ ಹೊಗಳಿ ನೋಡಿ, ಅವ್ರಿಗೆ ಗೊತ್ತಿಲ್ದಂಗೆ ನಮ್ಮ ಮೇಲೆ ಟ್ರಸ್ಟ್ ಬಂದ್ಬಿಡುತ್ತೆ. ಅಯ್ಯೋ ಹೌದು ಜೆನ್ಯೂನ್ ಇವರು, ನಂದು ಪಾ ನೆಗೆಟಿವ್ನ ಬಿಟ್ಟು ನನ್ನ ಪಾಸಿಟಿವ್ಸ್ನ ಮಾತಾಡ್ತಾ ಇದ್ದೀರಲ್ವ. ಈಗ ನನ್ನ ನನ್ನ ಸ್ಟೂಡೆಂಟ್ಸ್ಗೆ ಹೇಳ್ತಾ ಇರ್ತೀನಿ, ಈ ಥರ ಏನಾದರೂ ಅವ್ರದ್ದು ಪಾಸಿಟಿವ್ ಹೇಳಿದಾಗ ಸುಮಾರು ಸ್ಟೂಡೆಂಟ್ಸ್ ಬರ್ತಾರೆ, ಮ್ಯಾಮ್ ಎಲ್ಲ ನಮ್ಮ ಪೇರೆಂಟ್ಸೂ ಕೂಡ ನಂದು ನೆಗೆಟಿವ್ನೇ ಹೈಲೈಟ್ ಮಾಡ್ತಾರೆ, ನೀನು ಓದಲ್ಲ, ನೀನು ಪೊರ್ಕಿ ಆಗೋಗಿದ್ಯಾ, ಹಾಗೆ ಹಿಂಗೆ ಅಂತಲೇ ಹೇಳ್ತಾರೆ. ಬಟ್ ನೀವು ಮಾತ್ರ ಈ ಥರ ಪಾಸಿಟಿವ್ಸ್ನ ಹೇಳ್ತೀರಾ, ನನಗೆ ಓದಬೇಕು ಅಂತ ಅನಿಸುತ್ತೆ ಅಂತ ಅಂತ ಹೇಳ್ತಾರೆ, ಆಯಿತಾ? ಯಾವಾಗಲೂ ಅಷ್ಟೇ ನೆಗೆಟಿವ್ನ ಹೈಲೈಟ್ ಮಾಡ್ತಾನೇ ಇದ್ದರೆ ಮನುಷ್ಯ ಏನಾಗ್ತಾನೆ, ನೆಗೆಟಿವ್ ಕಡೆಗೆ ಹೋಗ್ತಿರ್ತಾನೆ. ನಾವು ಅಷ್ಟೇ, ನಾವೇ ನೋಡಿ, ನಾವೊಂದು ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾಯಿದ್ರೆ ಯಾವ ಕಡೆ ಹೋಗ್ತಾ ಇರುತ್ತೆ ಲೈಫು, ನೆಗೆಟಿವಿಟಿ ಕಡೆಗೆ ಹೋಗ್ತಾ ಇರುತ್ತೆ. ಸೊ ಅದಕ್ಕೆ ಆದಷ್ಟು ಪಾಸಿಟಿವ್ ಆಗಿ ಥಿಂಕ್ ಮಾಡಿಕೊಂಡು ಸುತ್ತಲೂ ನಾವು ಈಗ ನೋಡಿಯಪ್ಪ, ಇದು ನಮ್ಮ ಲೈಫ್ ಅಂದರೆ ನಮ್ಮ ಸುತ್ತಲೂ ಪಾಸಿಟಿವ್ ಆಗಿ ಕ್ರಿಯೇಟ್ ಮಾಡ್ಕೊಳ್ಳೋದು ನಮ್ಮ ಕೈಲಿರುತ್ತೆ. ನಾವು ಅಂತೀವಿ ಎಲ್ಲ ಲೈಫು ಲಕ್ಷಗಟ್ಟಲೆ ದುಡಿತೀವಿ, ಸುಮಾರು ಆಸ್ತಿ ಗೀಸ್ತಿ ಮಾಡಿದ್ದೀವಿ, ಪ್ರಾಪರ್ಟಿ ಇರ್ತೀವಿ, ಏನು ಪ್ರಾಪರ್ಟಿ ಮಾಡಿದ್ರು ಲೈಫಲ್ಲಿ ನೆಮ್ಮದಿ ಇಲ್ಲ, ಒಂದೊಳ್ಳೆ ನಿದ್ದೆ ಇಲ್ಲ, ಮನ್ಸಾರೆ ಊಟ ಮಾಡೋಕ್ಕಾಗಲ್ಲ, ಒಬ್ಬರ ಜೊತೆ ಫೀಲಿಂಗ್ಸ್ ಶೇರ್ ಮಾಡ್ಕೊಳಕ್ಕಾಗಲ್ಲ. ಅದು ಯಾವ ಏನೋ ಹೇಳ್ತಾರಲ್ವ, ನನಗೆ ಎಷ್ಟು ಆಸ್ತಿ ಬಂದರೂ ಅದನ್ನು ಶೇರ್ ಮಾಡ್ಕೊಳ್ಳೋಕ್ಕೆ ಅಂದರೆ ನನ್ನ ಖುಷಿನ ವ್ಯಕ್ತಪಡ್ಸೋಕ್ಕೆ ನನ್ನ ಜೊತೆ ಯಾರೂ ಇಲ್ಲ ಅಂದರೆ ಬೆಂಕಿ ಬಿತ್ತು ಆ ಆಸ್ತಿಗೆ, ಆಯಿತಾ? ಏನೂ ಯೂಸ್ ಇಲ್ಲ ಅದು. ಸೊ ಸುತ್ತಲೂ ನಾನು ಒಬ್ಬಂಟಿಯಾಗಿರ್ತೀನಿ, ನನ್ನ ಲೈಫಲ್ಲಿ ಯಾರೂ ಬೇಡ, ಇದೆಲ್ಲ ಆಗದೆ ಇರೋ ಕೆಲಸ. ನಾವು ಸೋಷಲ್ ಬೀಯಿಂಗ್ ಅಂದಮೇಲೆ ನಾಲ್ಕು ಜನ ಮಧ್ಯೆ ಲೈಫ್ನ ಲೀಡ್ ಮಾಡಬೇಕು, ಜನರನ್ನ ಹ್ಯಾಂಡ್ಲ್ ಮಾಡೋಕ್ಕೆ ಬರಿಬೇ ಬರಬೇಕು. ಹ್ಯಾಂಡ್ಲ್ ಮಾಡೋದ್ರ ಜೊತೆಗೆ ನಮ್ಮ ಕ್ಲೋಸ್ಡ್ ಸರ್ಕಲ್, ನೀವು ಇವತ್ತು ಡಿಸೈಡ್ ಮಾಡಿ ಫ್ರೆಂಡ್ಸ್, ನನಗೆ ನನ್ನ ಲೈಫಲ್ಲಿ ಯಾರು ಇಂಪಾರ್ಟೆಂಟು ಅಂತ ಬೇಕಾದ್ರೆ ಒಂದು ತಲೆಯಲ್ಲಿ ಈ ರೀತಿ ಪೇಪರ್ ಮಾಡ್ಕೊಳ್ಳಿ. ಒಂದು ಪೇಪರಲ್ಲಿ ಏನಾರು ಬರಿಬೇಡಿ, ಮತ್ತು ಬೇರೆಯವ್ರು ನೋಡಿಕೊಂಡ್ರೆ ಬೇಜಾರು ಮಾಡ್ಕೋತಾರೆ, ಓ ಇವಳ ಲೈಫಲ್ಲಿ ನಾನು ಇಂಪಾರ್ಟೆಂಟ್ ಅಲ್ಲ ಅಂತ. ಒಂದು ತಲೆಯಲ್ಲಿ ಒಂದಿಷ್ಟು ಲಿಸ್ಟ್ನ ಮಾಡ್ಕೊಳ್ಳಿ, ಇವ್ರುಗಳು ನನ್ನ ಲೈಫಲ್ಲಿ ಇಂಪಾರ್ಟೆಂಟು, ಹಸ್ಬೆಂಡು, ಮಕ್ಕಳು, ಪೇರೆಂಟ್ಸು, ಇನ್ಲಾಸು ಅಷ್ಟೆ. ಆಮೇಲೆ ಕ್ಲೋಸ್ಡ್ ಫ್ಯಾಮಿಲಿ, ಸಿಸ್ಟರ್ ಇಲ್ಲ, ಯಾರೋ ನಿಮ್ಮ ಲೈಫಲ್ಲಿ ಯಾರು ಇಂಪಾರ್ಟೆಂಟು. ಆಮೇಲೆ ಈ ಇಲ್ಲಿ ನೋಡಿ, ಕೆಲವು ಸತಿ ಏನಾಗುತ್ತೆ ಅಂದರೆ ಕ್ಲೋಸ್ ರಿಲೇಷನ್ಶಿಪ್ ರಿಲೇಷನ್ಶಿಪ್ಪಲ್ಲಿ ಇದ್ದರೂ ಕೂಡ ನಮ್ಮ ಶ್ರೇಯೋಭಿಲಾಷಿಗಳು ತುಂಬ ಜನ ಕ ಇರಲ್ಲ, ಆಯಿತಾ? ಈಗ ಎಷ್ಟೊಂದು ಸತಿ ಎನ್ ಎಂಥ ಕ್ಲೋಸ್ ಫ್ರೆಂಡೇ ಇರ್ತಾರೆ, ಬಟ್ ನಮ್ಮ ಮುಂದೆ ಚೆನ್ನಾಗಿದ್ರು ಕೂಡ ಹಿಂದೆ ಬ್ಯಾಕ್ ಸ್ಟ್ಯಾಬಿಂಗ್ ಎಲ್ಲ ಮಾಡ್ತಿರ್ತಾರೆ. ಅವ್ರ ಬಗ್ಗೆ ಅನಲೈಸ್ ಮಾಡಿಕೊಂಡು ಅವ್ರಿಗೆ ನಮ್ಮನ್ನು ಕ್ಲೋಸ್ ಸರ್ಕಲಲ್ಲಿ ಇಟ್ಕೋಬಾರ್ದು. ಇಲ್ಲಿ ಔಟರ್ ಸರ್ಕಲಲ್ಲಿ ಏನಿರ್ತಾರೆ, ಏನು ಹಾಯ್ ಬಾಯ್ ಅಷ್ಟೇ, ಅವ್ರ ಜೊತೆ ಏನೋ ಕ್ಲೋಸಾಗಿ ಏನೋ ಎಲ್ಲ ಶೇರ್ ಮಾಡ್ಕೊಳ್ಳೋದು. ನಾವು ತುಂಬ ಹುಷಾರಾಗಿರಬೇಕು ಲೈಫ್ ಲೀಡ್ ಮಾಡ್ಬೇಕಾದ್ರೆ. ಸೊ ಆ ರೀತಿ ನಾವು ಲೈಫ್ ಲೀಡ್ ಮಾಡ್ತಾಯಿದ್ರೆ, ಆಮೇಲೆ ಯಾವ ರೀತಿ ಮಾತಾಡ್ತೀವಿ, ಒಂದು ಪ್ರೊನೌನ್ಸಿಯೇಷನ್ ಇರ್ಬೋದು ಇರಬೇ ಇರಬೇಕು. ಮತ್ತು.
ಗುಡ್ ಕಂಟ್ರೋಲ್ ಇರಬೇಕು. ನಾಲಿಗೆ ಅನ್ನೋದು ತುಂಬ ಕಂಟ್ರೋಲಲ್ಲಿರಬೇಕು. ನಾವು ಯಾವ ರೀತಿ ಮಾತಾಡ್ತೀವಿ ಅನ್ನೋದು ಒಬ್ಬರು ಬೆಲೆ ಕೊಡೋ ರೀತಿಯಲ್ಲಿ ಇರಬೇಕು. ನಾವು ಫ್ಲೂಯೆನ್ಸಿ ಹೆಂಗಾಗಬೇಕು ಅಂದರೆ ಒಂದು ನೆಗೆಟಿವ್ ಸಿಚುವೇಶನ್ಸ್ನೂ ಕೂಡ ನಮ್ಮ ಮಾತಿನಲ್ಲಿ ನಾವು ನಡ್ಕೊಳ್ಳೋ ರೀತಿಯಲ್ಲಿ ಪಾಸಿಟಿವ್ ಆಗಿ ಚೇಂಜ್ ಮಾಡ್ಕೊಂಬಿಡ್ಬೇಕು. ಸೊ ಆ ರೀತಿ ಒಂದು ಇದ್ದರೆ ಎಷ್ಟೊಂದು ಪ್ರಾಬ್ಲಮ್ಸ್ನ ನಾವು ಕೈಯಾರ ಸಾಲ್ವ್ ಮಾಡ್ಕೋಬೋದು ಫ್ರೆಂಡ್ಸ್. ಲೈಫು ನನಗನ್ಸೋ ಪ್ರಕಾರ ಸಾಕಪ್ಪ, ಒಂದು ಸಣ್ಣ ಸಣ್ಣದಕ್ಕೂ ದ್ವೇಷ ಸಾಧಿಸ್ಕೊಂಡು ಅನಿಸುತ್ತೆ, ಇದು ಅದು ಬೇಕು ಇದು ಬೇಕು, ಲೈಫಲ್ಲಿ ಇದು ಬೇಕು, ಏನೇನೋ ಬೇಕು ಅಂತ ಅನ್ಸಿರುತ್ತೆ. ಬಟ್ ಲೈಫ್ ಇರೋದು ತುಂಬ ಚಿಕ್ಕದು, ಇವತ್ತಿರೋರ್ನಾರೇ ಇರ್ತೀವೋ ಇಲ್ವೋ ಅಂತ ಅನಿಸುತ್ತೆ. ಅದಕ್ಕೇ ಎಷ್ಟು ನೆಮ್ಮದಿಯಾಗಿರಬೇಕು ಅಂತ ಡಿಸೈಡ್ ಮಾಡ್ಕೊಂಬಿಟ್ಟಿದ್ದೀನಿ ನಾನು. ಏನು ಪ್ರಾಬ್ಲಮ್ಸ್ ಇಲ್ಲ ಅಂತಲ್ಲ, ಜಂಜಾಟ ಇಲ್ಲ ಅಂತಲ್ಲ, ಎಷ್ಟು ಸ್ಟ್ರೈನ್ ಆಗ್ತಾ ಇರುತ್ತೆ. ಬಟ್ ನನಗನ್ಸೋದು ಆಯಿತು, ಏನೇ ಮಾಡಿದ್ರೂ ಕೂಡ ನನಗೆ ನನ್ನ ಲೈಫಲ್ಲಿ ನನಗೆ ಯಾರಾದರೂ ಡಿಸ್ಟರ್ಬ್ ಮಾಡ್ತಿದ್ದಾರೆ ಅಂದರೆ ಈ ಸರ್ಕಲಿಂದ ಎಲಿಮಿನೇಟ್ ಮಾಡಿಬಿಡ್ತೀನಿ ನಾನು. ನೋಡ್ತೀನಿ, ಎರಡು ಮೂರು ಚಾನ್ಸ್ ಕೊಡ್ತೀನಿ. ಇಲ್ಲ ಅಂದರೆ ಈ ಸರ್ಕಲ್ ನನಗೆ ಜೆನ್ಯೂನಾಗಿ ನಾನು ಟ್ರಸ್ಟ್ ಮಾಡೋದು ಕೆಲವು ವ್ಯಕ್ತಿಗಳನ್ನ ಮಾತ್ರ. ಸೊ ಅವ್ರ ಮೇಲೆ ಒಂದು ನಂಬಿಕೆನ ಇಟ್ಕೊಂಡು ಲೈಫ್ನ ಲೀಡ್ ಮಾಡ್ತಾ ಇರ್ತೀನಿ. ಬಟ್ ಅವ್ರು ನಾನು ಯಾರು ಬೆಲೆ ಕೊಡ್ತೀನಲ್ಲ ಅವರು ನನ್ನ ಲೈಫಲ್ಲಿ ಇರೋಕ್ಕೆ ಏನೇನು ಟ್ರೈ ಮಾಡಬೇಕೋ ನಾನು ಮಾಡ್ತೀನಿ. ಕೆಲವು ಸತಿ ಕಾಂಪ್ರಮೈಸ ಮಾಡ್ತೀನಿ, ಕೆಲವು ಸತಿ ನನಗೆ ಅವ್ರು ಮಾಡ್ತಿರೋದು ಇಷ್ಟ ಇಲ್ಲ ಅಂದರೆ ಒಂದು ಒಳ್ಳೆ ರೀತಿಯಲ್ಲಿ ಎಕ್ಸ್ಪ್ರೆಸ್ ಮಾಡ್ತೀನಿ. ಬಿಟ್ಟರೆ ಅವ್ರ ಜೊತೆ ಜಗಳ ಮಾಡಿಕೊಂಡು ನನ್ನ ರಿಲೇಷನ್ಶಿಪ್ನ ಕೆಡಿಸ್ಕೊಳ್ಳೋಕ್ಕೆ ಯಾವತ್ತೂ ಇಷ್ಟಪಡಲ್ಲ. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಡೆಫಿನೆಟಾಗಿ ಟ್ರೈ ಮಾಡಿ ನೋಡಿ. ಅವ್ರದ್ದು ಏನು ಪಾಸಿಟಿವ್ಸ್ ಇದೆ ಅದನ್ನು ಹೇಳಿ ರಿಲೇಷನ್ಶಿಪ್ನ ಸ್ಟ್ರಾಂಗ್ ಮಾಡ್ಕೋತಿರೋ ಅಥವಾ ಇರೋ ಸಿಚುವೇಶನ್ಸ್ನ ವರ್ಸ್ಟ್ ಮಾಡ್ಕೊಳ್ಳೋಕ್ಕೆ ಮಾತಾಡ್ತಿರೋ ನೀವೇ ಯೋಚನೆ ಮಾಡ್ಕೊಳ್ಳಿ. ಸೊ ಈ ಮೂರು technique, ಈ ಡೆಫಿನೆಟ್ಲಿ ಈ ಮೂರು technique ಇದ್ದರೆ ನೀವು ಎಲ್ಲಿದ್ದರೂ, ಅದು ಏನು ಹೇಳ್ತಾರಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ ಅಂತ, ಡೆಫಿನೆಟ್ಲಿ ಗೊತ್ತಾ ಲೈಫ್ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಖುಷಿಯಾಗಿರಿ ಅಪ್ಪ. ಖುಷಿಯಾಗಿರಿ ಅನ್ನೋದಕ್ಕಿಂತ ನಾನೀಗ ಒಂದೊಳ್ಳೆ ವರ್ಡ್ ಹೇಳ್ತೀನಿ, ನೆಮ್ಮದಿಯಾಗಿರಿ. ಆರೋಗ್ಯ ಇದೆಯಾ ನೆಮ್ಮದಿ ಇರುತ್ತೆ, ದುಡ್ಡು ಎಷ್ಟು ಬೇಕೋ ಅಷ್ಟು ಇದೆಯಾ ನೆಮ್ಮದಿಯಾಗಿರುತ್ತೆ. ಜಾಸ್ತಿ ಎಲ್ಲ ಯಾವ ಜಾಸ್ತಿ ಇದ್ರೂ ನೆಮ್ಮದಿ ಕೆಡ್ಸೋದೇ ಜಾಸ್ತಿ. ಅನ್ನೆಸೆಸರಿಯಾಗಿ ಜಾಸ್ತಿ ಏನೂ ಇಟ್ಕೊಳಕ್ಕೆ ಹೋಗ್ಬೇಡಿ. ಈಗ ನೋಡಿ, ಎರಡೇ ಡ್ರೆಸ್ ಇದೆ ಅಂದ್ಕೊಳ್ಳಿ, ಯಾವುದೋ ಒಂದು ಹಾಕ್ಕೊಂಡು ಹೋಗ್ತೀವಿ. ಹತ್ತು ಡ್ರೆಸ್ ಇದೆ ಅಂದ್ಕೊಳ್ಳಿ, ಕನ್ಫ್ಯೂಷನಲ್ಲಿ ಕೂತ್ಕೋತೀವಿ. ಪ್ರಾಬ್ಲಮ್ ಯಾವಾಗ ಜಾಸ್ತಿ ಆಗುತ್ತೆ? ಜಾಸ್ತಿ ಇದ್ದಾಗಲೇ ಕಷ್ಟ, ಜಾಸ್ತಿ ದುಡ್ಡಿದ್ದಾಗಲೇ ಕಷ್ಟ. ಯಾರು ತೊಗೊಂಡೋಗ್ತಾರೋ, ಯಾರು ಇದಾಗುತ್ತೋ ಅಂತ. ಎಷ್ಟು ಬೇಕೋ ಅಷ್ಟು ಇದ್ಬಿಟ್ರೆ ಲೈಫಲ್ಲಿ ತುಂಬ ತೃಪ್ತಿ ಲೈಫ್ನ ಲೀಡ್ ಮಾಡ್ಕೊಳ್ಳೋದು ಈಸಿ. ಸೊ ಇದು ಹೇಳ್ತಾ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಪ್ಪ, ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ. ಬೇರೆ ವ್ಲಾಗ್ಸ್ನು ನೋಡಿ, ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಏನೂ ಬೇಡ. ಬೇರೆ ಯಾವ್ದಾನ ಸಜೆಸ್ಟೆಡ್ ವೀಡಿಯೋಸ್ ಏನಾದರೂ ಬಂದರೆ ಅದನ್ನು ನೋಡಿ. ಯಾವ್ದಾನ ಕಂಟೆಂಟ್ ಇಷ್ಟ ಆದ್ರೇ, ಯೂಸು ಅನಿಸಿದ್ರೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಖುಷಿಯಾಗಿ ಬಿಂದಾಸಾಗಿ ಲೈಫ್ನ ಎಂಜಾಯ್ ಮಾಡಿ, ನೆಮ್ಮದಿಯಾಗಿ ಲೈಫ್ನ ಲೀಡ್ ಮಾಡಿ. ನಮಸ್ಕಾರ.